ಪ್ರತ್ಯೇಕ ರಾಷ್ಟ್ರದ ಬಗ್ಗೆ ಡಿ.ಕೆ.ಸುರೇಶ್ ಅವರು ಕೊಟ್ಟಂತಹ ಹೇಳಿಕೆಗೆ ಸಂಬಂಧಪಟ್ಟಂತೆ ಇದೀಗ ಸಾಕಷ್ಟು ವಿರೋಧಗಳು ಕೂಡ ವ್ಯಕ್ತವಾಗ್ತಾ ಇದೆ. ಅದೇ ನಿಟ್ಟಿನಲ್ಲಿ ನಮ್ಮ ಅಧಿಕಾರದ ಆಸೆಗೆ ಜಾತಿ ಧರ್ಮವನ್ನ ಬದಿಗಿಡಬೇಕು, ನಮ್ಮ ರಾಜಕೀಯವನ್ನ ಕೆಲಸ ಟ್ಯಾಲೆಂಟ್ನಲ್ಲಿ ತೋರಿಸಿ, ನಿಮ್ಮ ರಾಜಕೀಯವನ್ನ ಅವರಿವರನ್ನ ಬೈದುಕೊಂಡೇ ವಿಧಾನಸಭೆ ಕಲಾಪ ಮುಗಿಸ್ತೀರಾ ಅಂತ ಚಿಕ್ಕಮಗಳೂರು ಜೈಲಿನ ಬಳಿ ವಿನಯ್ ಗುರೂಜಿ ಹೇಳಿಕೆ ಕೊಟ್ಟಿದ್ದಾರೆ. ಇಂದಿನ ಹಿಂದೂ ಮುಸ್ಲಿಂ ಗಲಾಟೆ ಹಳ್ಳಿ ಹಳ್ಳಿಯಲ್ಲೂ ಪ್ರತಿಬಿಂಬಿಸುತ್ತೆ ಅಂತ ಅವತ್ತೇ ಹೇಳಿದ್ರು. ಇವತ್ತು ದೇಶದಲ್ಲಿ ಆಗ್ತಾ ಇರೋದು ಕೂಡ ಅದೇ. ಜನರ ಸಮಯ, ದುಡ್ಡು, ಟ್ಯಾಕ್ಸ್ನಿಂದ ರಾಜಕಾರಣಿ, ಅಧಿಕಾರಿಗಳ ಸಂಬಳ ನಡೀತಾ ಇದೆ. ಎಲ್ಲರೂ ಈ ಪರಿಜ್ಞಾನ ಇಟ್ಕೋಬೇಕು, ಆಗ ಇಂತಹ ಭಾಷಣ ಮಾಡಲ್ಲ. ನಾನು ನೀನು ಅನ್ನೋ ಭೇದ, ಹಿಂಸೆ, ನಾನು ನೀನು ಅಂತ ಅನ್ನುವಂತಹ ವಿಚಾರ ಇದು ಸರಿ ಅಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ ವಿನಯ್ ಗುರೂಜಿ.
ಭಾರತ ಅಂದರೆ ವಿವಿಧತೆಯಲ್ಲಿ ಏಕತೆ ಅಂತ ಹೇಳಿ. ಪ್ರತ್ಯೇಕ ರಾಷ್ಟ್ರ ಆಗಬೇಕು ಅಂತ ಕಾಯ್ತಾ ಇರೋರೆಲ್ಲ ಏನು ಅಂದರೆ, ಹಿಂದೆ ಜಿನ್ನ ಈ ತಪ್ಪು ಮಾಡಿದ್ರು. ಅದನ್ನು ಗಾಂಧಿ ಬರೆದಿಡ್ತಾರೆ. ನೆಹರು ಮತ್ತು ಜಿನ್ನನ್ನು ಒಟ್ಟಿಗೆ ಕೂರಿಸಿ ಗಾಂಧಿ ಮಾತಾಡ್ತಾರೆ, ನಾನಿರೋ ತನಕ ನನ್ನನ್ನು ಭಾಗ ಮಾಡಬೇಡಿ. ಅವತ್ತು ಗಾಂಧೀಜಿ ಮಾತು ಯಾರೂ ಕೇಳಲಿಲ್ಲ. ಅವತ್ತು ಗಾಂಧಿ ಒಂದು ಮಾತು ಹೇಳ್ತಾರೆ, ಇವತ್ತಿನ ಈ ಹಿಂದೂ ಮುಸ್ಲಿಂ ಬೇಲಿ ಗಲಾಟೆ ಹಳ್ಳಿ ಹಳ್ಳಿಲೂ ಒಂದಿನ ಪ್ರತಿಬಿಂಬಿಸುತ್ತೆ ಅಂತ. ಅದೀಗ ಆಗ್ತಾ ಉಂಟು. ನಾನು ಕೇಳ, ನಮ್ಮ ನಮ್ಮ ಅಧಿಕಾರ ಆಸೆಗೆ ಧರ್ಮವನ್ನು ಜಾತಿಯನ್ನು ಸ್ವಲ್ಪ ಬದಿಗಿಟ್ಟು, ನಾನು ಹೇಳಿದ್ದೀನಿ ರಾಜಕಾರಣಿಗಳಿಗೆ, ನನ್ನ ಮೂರೂ ಪಕ್ಷದವರು ಆಶ್ರಮಕ್ಕೆ ಪರಿಚಯ ಇರೋರು, ಇನ್ನು ಹೊಸ ಪಕ್ಷದವ್ರು ಯಾರು ಬರ್ಬೋದು, ಅವರಿಗೆಲ್ಲ ನನ್ನ ರಿಕ್ವೆಸ್ಟ್ ಇಷ್ಟೇ, ನೀವು ನಿಮ್ಮ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.